ಮಕ್ಕಳಿಗೆ ಶಿಕ್ಷಣದ ಜತೆಗೆ ಉತ್ತಮ ಸಂಸ್ಕಾರ ಕೊಡಿಸುವಲ್ಲಿ ಪ್ರತಿಯೊಬ್ಬ ಪಾಲಕರ ಕರ್ತವ್ಯವಾಗಿದೆ ಎಂದು ಶ್ರೀಧರ್ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿ ಸಲಹೆ ನೀಡಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಗೆದಗೇರಿ ಗ್ರಾಮದ ಎಕ್ಸ್ಪರ್ಟ್ ಕೋಚಿಂಗ್ ಕ್ಲಾಸ್ನಲ್ಲಿ ನಡೆದ ಬೇಸಿಗೆ ಶಿಬಿರದ ಮುಕ್ತಾಯ ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀಗಳು, ಮಕ್ಕಳಿಗೆ ಆಸ್ತಿ ಮಾಡುವುದಕ್ಕಿಂತ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡುವ ಮೂಲಕ ಅವರಿಗೆ ಗುಣಮಟ್ಟದ ಶಿಕ್ಷಣ ಕೊಡಿಸುವಲ್ಲಿ ಮುಂದೆ ಬರುವಂತೆ ಸಲಹೆ ನೀಡಿದರು. ಗುಲ್ಬರ್ಗಾ ಜಿಲ್ಲೆಯ ಸೇಡಂ ತಾಲೂಕಾ ಪಂಚಾಯತಿ ಇಒ ಹಂಪಣ್ಣ ನಾಯಕ್, ಸಂಸ್ಥೆಯ ಕಾರ್ಯದರ್ಶಿ ಗಣೇಶ್ ರಾಠೋಡ್ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಹಾಗೂ ಸಾಧಕರಿಗೆ ಗೌರವಿಸಿ ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ಹನುಮಂತಜ್ಜನವರು ಸಾನ್ನಿಧ್ಯ ವಹಿಸಿದ್ದರು. ತಾಲೂಕಾ ಪಂಚಾಯತಿ ಅಧ್ಯಕ್ಷ ಶರಣಪ್ಪ ಕೊಪ್ಪ, ಸಂಸ್ಥೆಯ ಅಧ್ಯಕ್ಷ ಶಶಿಕಲಾ ಎಚ್ ಚವ್ಹಾಣ್, ಲಲಿತಾ ರಾಠೋಡ್, ಅಶೋಕ್ ಕೋಳಿಹಾಳ್, ನಾಗರಾಜ್ ನಾಯಕ್, ಮಂಜುನಾಥ್ ಮಾಸ್ತಿ, ಶೀನಪ್ಪ ಚವ್ಹಾಣ್, ಡಾಕ್ಟರ್ ಸಂಗಪ್ಪ ವಜ್ಜಲ್, ಬಸಪ್ಪ ಬೇದವಟ್ಟಿ, ಡಾಕ್ಟರ್ ರಾಜೇಶ್ ಚವ್ಹಾಣ್, ಎಸ್.ಕೆ. ಪೂಜಾರ್, ಕಮಲಾಬಾಯಿ ರಾಠೋಡ್, ಅಚ್ಚಪ್ಪ ನಾಯ್ಕ್ ಸೇರಿದಂತೆ ಗ್ರಾಮದ ಮುಖಂಡರು, ಹಿರಿಯರು, ಸಮಾಜದ ಮುಖಂಡರು, ಪಾಲಕರು, ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ವಿ.ಎಸ್. ಶಿವಪ್ಪನಮಠ, ಯಲಬುರ್ಗಾ.
ಅಪೇಕ್ಷೆ ಇಲ್ಲದಂತೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂಥ ಸಾಮರ್ಥ್ಯವನ್ನು ಹೊಂದಿ, ಆ ಸಾಮರ್ಥ್ಯದ ಜೊತೆಗೆ ಮಕ್ಕಳ ಒಂದು ಉನ್ನತಿಗೆ, ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ಈ ಒಂದು ಸಂಸ್ಥೆಯನ್ನು ಕಟ್ಟಿ, ಈ ಸಂಸ್ಥೆ ಏನಪ್ಪ ಅಂತಂದರೆ ಮಕ್ಕಳಲ್ಲಿ ನಾವು ಅವು ಮಕ್ಕಳ ಒಂದು ಭಾಷಣವನ್ನು ಕೇಳಿದಾಗ ಅನಿಸ್ತದೆ, ಬರೀ ಈ ಸಂಸ್ಥೆ ಬರೀ ವಿದ್ಯಾರ್ಥಿನಿ ಅಷ್ಟೇ ಅಲ್ಲ, ಅದರ ಜೊತೆ ಜೊತೆಗೆ ಸಂಸ್ಕಾರ ಕೊಡುವಂಥದ್ದು, ನೀತಿ ಪಾಠವನ್ನು ಹೇಳುವಂಥದ್ದು. ಮಕ್ಕಳಿಗೆ ಎಷ್ಟು ಚಂದ ಎಲ್ಲ ಒಂದೊಂದು ಒಬ್ಬೊಬ್ಬ ತಾಯಿ, ಒಬ್ಬೊಬ್ಬ ತಂಗಿ ಎಷ್ಟು ಚಂದ ಮಾತಾಡಿದವು. ಮೊದಲೇ ತಂಗಿ ಮಾತಾಡಿದ್ದು, ನಮ್ಮ ಆಸೆ ಮಿತಿಮೀರಿ ಇರಬಾರ್ದು, ಆಸೆ ಇರಬೇಕು ಮನುಷ್ಯನಿಗೆ, ದುರಾಸೆ ಇರಬಾರ್ದು ಅನ್ನುವಂಥ ಮಾತನ್ನು ಹೇಳಿದ್ರು. ಇನ್ನೊಂದು ಏನಪ್ಪ ಅಂತಂದ್ರೆ ಆಸೆ ಇದ್ದಷ್ಟು ಕಾಲು ಚಾಚಬೇಕು ಅನ್ನುವಂಥದ್ದು, ನೀತಿ ಕಥೆಯನ್ನು ಹೇಳುವಂಥ ಬಾಲಕನಿಗೆ ನೀತಿ ಕಥೆಯನ್ನು ಹೇಳುವಂಥದ್ದು. ಏನಪ್ಪ ಅಂತಂದರೆ ಇವೆಲ್ಲವೂ ಮಕ್ಕಳಿಗೆ ಅವಶ್ಯಕವಾದಂಥದ್ದು. ನಾವು ಏನಪ್ಪ ಅಂತ ಏನು ಮಾಡ್ತೀವಿ ಅಂತಂದ್ರೆ ನಮಸ್ಕಾರ ಕೊಡುವುದನ್ನು ನಾವು ಮರಿತೀವಿ, ಬರೀ ಅಭ್ಯಾಸವನ್ನು ಮಾಡಿಸ್ತೀವಿ, ಅಧ್ಯಯನವನ್ನು ಮಾಡಿಸ್ತೀವಿ, ಒಂದು ನೌಕರಿ ಕೊಡಿಸೋ ನೌಕರಿಯನ್ನು ಉದ್ದೇಶ ಇಟ್ಕೊಂಡು ಏನಪ್ಪ ಅಂತಂದ್ರೆ ನೌಕರಿಯ ಉದ್ದೇಶ ಇಟ್ಕೊಂಡು ನಾವು ಓದಿಸ್ತೀವಿ. ಅದ್ರ ಜೊತೆ ಜೊತೆಗೆ ಏನಪ್ಪ ಅಂತಂದ್ರೆ ಸಂಸ್ಕಾರ ಒಂದು ಕೊಟ್ಟನಪ್ಪ ಅಂತಂದ್ರೆ ಅಪ್ಪಟ ಚಿನ್ನವಾಗಿ ಮಕ್ಕಳು ಪರಿವರ್ತನೆ ಆಗ್ತದೆ. ಗುಟ್ಕಾ ತಿನ್ನೋದು, ಹಲವಾರು ಚಟಗಳಿಗೆ ಏನಪ್ಪ ಅಂತಂದ್ರೆ ಇಳ್ತಾ ಇದ್ದಾರೆ. ಅದಕ್ಕೆ ಇವ ಏನಪ್ಪ ಅಂತಂದ್ರೆ ನಮ್ಮ ಲಾಸ್ಟ್ ವಿದ್ಯಾರ್ಥಿ ಮಾತಾಡಿದ್ನಲ್ಲ, 25 ವರ್ಷ ನಮ್ಮ ಶ್ರಮ ಪಟ್ಟನಪ್ಪ ಅಂತಂದ್ರೆ 75 ವರ್ಷ ಉಳ್ಬೇಕು ಅಂತಂತೆ. ಅಪ್ಪಟವಾದಂಥ ಇದು ನುಡಿಮತ್ತುಗಳು ಅವು ನಿಜವಾದಂಥ ಅಂಥ ಮಾತುಗಳು ಮಕ್ಕಳಲ್ಲಿ ಇರಬೇಕದು. ಏನಂತಂದ್ರೆ ಆ ಒಂದು ಮಕ್ಕಳಲ್ಲಿ ನಾವು ಏನಪ್ಪ ಅಂದ್ರೆ ಬಾಲಕವಸ್ಥಾವತ್ತು ಕ್ರೀಡಾಸಕ್ತ ಅನ್ನೋ ಒಂದು ಬ್ಯಾಡಲ್ಲಿ ಮಕ್ಕಳು ಏನಪ್ಪ ಅಂತಂದ್ರೆ ವಿದ್ಯಾರ್ಜನೆ ಬ್ರಹ್ಮಚಾರಿ ಆಶ್ರಮಗಳಿರ್ತಾವೆ, ಬ್ರಹ್ಮಚಾರಿ.
ಏನಾದರೂ ಕೂಡ ಸಂಕಷ್ಟ ಇದ್ರೂ ಕೂಡ ಬರುವಂತಹ ಮಕ್ಕಳು ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡು ಇಲ್ಲೇ ಒಂದು ಇರುವಂತಹ ಊಟದ ವ್ಯವಸ್ಥೆ, ಇರುವಂತಹ ವ್ಯವಸ್ಥೆ ಎಲ್ಲವನ್ನು ಅಕಾಡೆಮಿಕ್ ಎಕ್ಸಲೆನ್ಸ್ ಅಂತ ಅಂತೀವಿ ನಾವು. ಅಕಾಡೆಮಿಕ್ ಎಕ್ಸಲೆನ್ಸ್ ಅಂದ್ರೆ ಶೈಕ್ಷಣಿಕವಾಗಿರುವಂತಹ ವಿಷಯವನ್ನು ಬಹಳ ಚೆನ್ನಾಗಿ ಮುಟ್ಟಿಸ್ತಾರೆ. ಈಗ.